ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಸ್ಪೆಷಲ್ ಆದಂಥ ಟೊಮೋಟೊ ಕರಿಯನ್ನು ಮಾಡೋಣ್ರಿ. ಇದು ಪುರಿಗೆ, ಚಪಾತಿಗೆ, ರೊಟ್ಟಿಗೆ ಕೂಡ ಸೂಪರಾಗಿರ್ತೈತೆ ನೋಡ್ರಿ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರಂಕೂ ಈ ಒಂದು ಕರಿ ಸೂಪರಾಗಿರ್ತೈತೆ ನೋಡ್ರಿ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡ್ರಿ. ಬರ್ರಿ ಇವಾಗ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಇವಾಗ ನೋಡ್ರಿ, ಈ ರೀತಿ ಸಣ್ಣನೂ ನಾವು ಟೊಮೆಟೊನ ತೊಗೋಬೇಕಾಕೈತಿ. ಸೈಜ್ ಒಳಗೆ ಈ ರೀತಿ ದೊಡ್ಡ ದೊಡ್ಡ ತೊಗೋಕೆ ಹೋಗ್ಬಾರ್ದು ರೀ. ಒಂದೇ ಅಳತೆಯ ಸಣ್ಣನು ನಾವು ಟೊಮೆಟೊನ ತೊಗೋಬೇಕಾಕೈತೆ ನೋಡ್ರಿ. ಅಂದ್ರೆ ಮಾಡೋಕೆ ಚಂದ ಅನಿಸ್ತೈತಿ ರೀ. ಒಂದೇ ಸೈಜ್ ಇರ್ಬೇಕು ಅವು. ಆದಷ್ಟು ಸಣ್ಣನು ತೊಗೋಬೇಕಾಕೈತಿ. ಸ್ವಲ್ಪ ಆದಷ್ಟು ಕಲರ್ ಕಲರ್ ಇರ್ಬೇಕು, ಸ್ವಲ್ಪ ರೆಡ್ಡಾಗಿರ್ಬೇಕು, ಅಂಥವು ತೊಗೋಬೇಕಾಕೈತೆ ನೋಡ್ರಿ. ತೊಗೊಂಡು ಇದನ್ನು ಈಗ ಕ್ಲೀನಾಗ ತೊಳ್ಕೊಂಡಿದ್ದು ಆಯ್ತು ನೋಡ್ರಿ. ಒಂದರಿಂದ ಎರಡು ಸಲ ತೊಳ್ಕೊಂಬಿಡ್ಬೇಕು. ತೊಳ್ಕೊಂಡು ಈ ರೀತಿಯ ಮೇಲಿನ ಭಾಗವನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈ ರೀತಿ ಏನು ತುಂಬಿರ್ತೈತಲ್ಲ ಅದನ್ನು ತೊಗೊಂಬಿಡ್ಬೇಕಾಕೈತಿ. ತೊಗೊಂಡು ಇದನ್ನು ಪ್ಲಸ್ ಆಕಾರದಾಗ ಈ ರೀತಿ ಕಟ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈ ರೀತಿ ನಾವೇನು ಬದ್ನಿಕಾಯಿ ಎಣ್ಣೆಕಾಯಿ ಮಾಡ್ತೇವಲ್ಲ ಅದೇ ರೀತಿನ ಇದನ್ನು ಕಟ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈ ರೀತಿಯಿಂದ ಮೇಲಿನ ತುಂಬ ತೆಗೆದು ನೀಟಾಗನ ಪ್ಲಸ್ ಆಕಾರದಾಗ ಎಲ್ಲವನ್ನು ಇದೇ ರೀತಿನ ಕಟ್ ಮಾಡ್ಕೊಂಬಿಡೋಣ್ರಿ ನಾವು. ನಾನು ಒಮ್ಮೆ ಮಾಡಿ ಇದ್ದದ್ದು ರುಚಿ ನೋಡಿದ್ನಿ, ಮನ್ಯಾಗೆಲ್ಲರೂ ಸೂಪರಾಗಿ ಬಂದಿತ್ತಂತಂದರು. ನೀವು ಕೂಡ ಈ ಒಂದು ರೆಸಿಪಿನ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಅಷ್ಟು ಸೂಪರಾಗಿ ಇದು ರೆಸಿಪಿ ಬಂದಿತ್ತು. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಪುರಿಗೆ ಸೂಪರ್ ಅಂದ್ರೆ ಸೂಪರಾಗಿರ್ತೈತೆ ನೋಡಿರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ, ಅಷ್ಟು ಸೂಪರಾಗಿನ ಬಂದಿತ್ತಿದು. ನೀವು ಕೂಡ ಮಾಡಿ ಇದ್ರದ್ದು ರುಚಿ ನೋಡಿರಿ. ಏನು ಟೊಮೆಟೊನು ಈಗ ಮೇಲಿಂದ ನಾವು ತುಂಬನ್ನು ತೆಗೆದು ಈ ರೀತಿ ಕಟ್ ಮಾಡಿಕೊಂಡು ನೀಟಾಗಿ ಪ್ಲಸ್ ಆಕಾರದಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ನೋಡ್ರಿ. ಇವಾಗ ಇದೇ ರೀತಿನ ಎಲ್ಲವನ್ನು ನಾವು ಕಟ್ ಮಾಡ್ಕೊಂಬಿಡೋಣ್ರಿ ಟೊಮೆಟೊನನ್ನು. ಈಗ ನೋಡಿರಿ, ಎಲ್ಲನೂ ಪ್ರತಿಯೊಂದನ್ನು ಇದೇ ರೀತಿ ನಾನು ಪ್ಲಸ್ ಆಕಾರದಾಗ ಕಟ್ ಮಾಡ್ಕೊಂಡು, ಆದ್ರೆ ಒಂದೇ ಸೈಜ್ ತೊಗೋಬೇಕು ನೋಡಿರಿ ಟೊಮೆಟೊನ. ದೊಡ್ಡವು ಸಣ್ಣ ತೊಗೋಕೆ ಹೋಗ್ಬಾರ್ದು, ಒಂದೇ ಸೈಜ್ ಇದ್ರೆ ನೀಟಾಗಿ ಬರ್ತೈತಿ. ಈಗ ಈ ಟೊಮೆಟೊನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈಗ ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೋಣ. ಇದಕ್ಕೊಂದು ಮಸಾಲ ರೆಡಿ ಮಾಡ್ಕೊಳೋಣ್ರಿ. ಈಗ ನೋಡಿರಿ, ನಾನು ಶೇಂಗಾ ಕಾಳನ್ನು ಹಾಕೊಂಡು ನೋಡ್ರಿ. ಇವಾಗ ಒಂದು ಕಾಲು ಬಟ್ಲಾಗುವಷ್ಟು ನಾನು ಶೇಂಗಾ ಕಾಳು ತೊಗೊಂಡು ಈಗಿನ ಸಣ್ಣ ನುರಿಯಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಶೇಂಗಾದ, ಸ್ವಲ್ಪ ಸಿಪ್ಪಿ ಬಿಡ್ಬೇಕ್ರಿ ಅದು. ಅಲ್ಲಿ ತನಕ ಇದನ್ನು ನಾವು ಹುರ್ಕೋಬೇಕಾಕೈತೆ ನೋಡಿರಿ. ಶೇಂಗಾ ಕಾಳನ್ನು ಸಣ್ಣ ನುರಿಯಾಗ ನಾವು ಇದನ್ನ ಹುರ್ಕೋಬೇಕಾಕೈತಿ. ಇವಾಗ ನೋಡಿರಿ, ಒಣ ಕೊಬ್ಬರಿ ಹಾಕ್ಕೊಂತೇನೆ ನೋಡ್ರಿ ನಾ ಇಲ್ಲೇ. ಇದನ್ನ ಉದ್ದಕ್ಕೆ ಸಣ್ಣಗೆ ಹೆಚ್ಕೊಂಡಿದ್ದು ನೋಡಿರಿ ನಾನು, ಅಂದ್ರೆ ಹುರಿಯಾಕೆ ಸರಿ ಆಕೈತೆ ಅದು. ಕೊಬ್ಬರಿ ಕೂಡ ಇವಾಗನ ಹಾಕಿ ಹುರ್ಕೊಂಬಿಡೋಣ್ರಿ. ಒಣ ಕೊಬ್ಬರಿ ಇದು, ಹಸಿ ಕೊಬ್ಬರಿ ಹಾಕಿಲ್ರಿ ನಾನು. ಒಣ ಕೊಬ್ಬರಿ ತೊಗೊಂಡು ಈ ರೀತಿ ಸಣ್ಣಗೆ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ನಿ, ಅದನ್ನು ಹಾಕೊಂಡು ನೋಡ್ರಿ. ಇದನ್ನು ಕೂಡ ಸ್ವಲ್ಪ ಹುರ್ಕೋಬೇಕಾಕತ್ರಿ ನಾವು.
ಇವಾಗ ಚಕ್ಕೆ ಹಾಕ್ಕೊಂತೇನೆ ನೋಡ್ರಿ ನಾನೀಗ. ಸ್ವಲ್ಪ ಹಾಕ್ಕೋಬೇಕ್ರಿ, ಭಾಳ ಹಾಕೋಕೆ ಹೋಗ್ಬಾರ್ದು. ಒಂದು 4 ಲವಂಗ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಒಂದು ಏಲಕ್ಕಿ ಹಾಕ್ಕೊತೇನೆ. ಯಾಕೆ ಸಿಂಪಲ್ ಮಸಾಲೆ ಹಾಕಿ ಇದನ್ನ ಟೇಸ್ಟಿಯಾಗಿ ಮಾಡಾಕೊಂತೈತೆ ನೋಡ್ರಿ. ಇವಾಗ ಭಾಳ ಮಸಾಲೆ ಏನು ಹಾಕಕ್ಕೆ ಹೋಗಿಲ್ಲ ನಾನು, ಸ್ವಲ್ಪ ಸ್ವಲ್ಪ ಹಾಕಿನ ಟೇಸ್ಟಿಗಷ್ಟೆ. ಈಗ ಚಕ್ಕಿ ಹಾಕಿದ್ನಿ, ಲವಂಗ ಹಾಕಿದ್ನಿ, ಒಂದು ಏಲಕ್ಕಿ ಹಾಕಿದ್ ನೋಡ್ರಿ. ಅದನ್ನು ಕೂಡ ಹುರ್ಕೊಂಬಿಡೋಣ್ರಿ ಇವಾಗ. ಇವಾಗ ಗೋಡಂಬಿನೂ ಕೂಡ ಇವಾಗ ಹಾಕ್ಕೊಂತೇನೆ ನೋಡ್ರಿ ನಾನು. ಗೋಡಂಬಿನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಇವಾಗನ ನೀಟಾಗನ ಹುರ್ಕೊಂಬಿಡ್ತೇನೆ ರೀ. ಈ ನೋಡ್ರಿ ಎಲ್ಲ ನೀಟಾಗಿ ಹುರ್ಕೊಂಡದ್ದಾಯಿತು. ಕಲರು ಕೂಡ ನೀಟಾಗಿ ಚೇಂಜ್ ಆಗ್ಯಾವ ನೋಡ್ರಿ. ಇವಾಗ ಆದಷ್ಟು ಸಣ್ಣ ಉರಿಯಾಗ ನಾವು ಇದನ್ನ ಹುರ್ಕೋಬೇಕಾಕತ್ರಿ. ಇಲ್ಲ ಜೋರು ಉರಿಯಾಗಿಟ್ಟು ಹುರ್ಕೊಂಬಿಟ್ರೆ ಹಸಿ ಬಿಸಿನೂ ಆಕತಿ, ಹೊತ್ತಿನ ಹೋಗ್ಬಿಡ್ತಾವೆ ರೀ. ಆದಷ್ಟು ಸಣ್ಣ ಉರಿಯಾಗ ಇದನ್ನ ಹುರ್ಕೋಬೇಕಾಕೈತೆ ನೋಡ್ರಿ. ಇವಾಗ ನಾನು ಎಳ್ಳು ಹಾಕ್ಕೊಂತೇನೆ ನೋಡ್ರಿ. ಬಿಳಿ ಎಳ್ಳು ಇವು, ಬಿಳಿ ಎಳ್ಳು ಹಾಕಾಕೊಂತೇನೆ ನಾನು. ಒಂದು ಚಮಚ ಆಗೋಷ್ಟು ಬಿಳಿ ಎಳ್ಳು ಹಾಕ್ಕೊಂತೇನೆ ನೋಡ್ರಿ. ಈಗ ಲಾಸ್ಟಿಗೆ ಹಾಕೋಬೇಕ್ರಿ ಇದನ್ನ, ಮೊದ್ಲು ಹಾಕೊಂಬಿಟ್ರೆ ಭಾಳ ಲಗುನ ಹುರ್ಕೊಂಡ್ಬಿಡ್ತಾವ್ರಿ ಅವು. ಹಿಂಗಾಗಿ ಲಾಸ್ಟಿಗೆ ಹಾಕಿ ಇದನ್ನ ಹುರ್ಕೋಬೇಕಾಕತ್ ನೋಡ್ರಿ. ಇವೆಲ್ಲ ಪದಾರ್ಥಗಳನ್ನು ಹುರ್ಕೊಂಡ ನಂತರ ಲಾಸ್ಟಿಗೆ ನಾವು ಎಳ್ಳನ್ನು ಹಾಕಿ, ಬಿಳಿ ಎಳ್ಳನ್ನು ಹಾಕಿ ಹುರ್ಕೋಬೇಕಾಕೈತೆ ನೋಡ್ರಿ. ಇವಾಗ ನೋಡ್ರಿ ಆರಿದ ಮೇಲೆ ಜಾರಿಗೆ ಹಾಕ್ಕೊಂಡು ನಾನು ಹುರಿದಂಥ ಪದಾರ್ಥಗಳನ್ನ ಆರಿದವ್ರಿ. ಆರಿದ ಮೇಲೆ ಇವಾಗ ಜಾರಿಗೆ ಹಾಕ್ಕೊಂಡು ನೋಡ್ರಿ ನಾನು ಇಲ್ಲಿಗೆ ಚಲೋ ತಗೊಂಡು ಹುರ್ಕೊಂಡಿದ್ನೆಲ್ಲ ಸ್ವಲ್ಪ ಆರ್ಬೇಕು ರೀ ಅದು. ಆರಿದ ಮ್ಯಾಗ ಈಗ ಜಾರಿಗೆ ಹಾಕ್ಕೊಂಡಿದ್ನ ಮಿಕ್ಸಿ ಮಾಡ್ಕೊಂಡು ನೋಡ್ರಿ. ಇವಾಗ ಈಗ ಸ್ವಲ್ಪ ಇದಕ್ಕೆ ನೀರು ಹಾಕೊಂಡು ನೋಡ್ರಿ. ಇವಾಗ ನೀರು ಹಾಕಿ ಸಣ್ಣಗನ ಇದನ್ನ ಮಿಕ್ಸಿ ಮಾಡ್ಕೊಳೋಣ. ಆದಷ್ಟು ನೈಸಾಗನ ಬರ್ಬೇಕ್ರಿ ಇದು. ಇವಾಗ ನೋಡ್ರಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಆದಷ್ಟು ಇದನ್ನ ಸಾಫ್ಟಾಗಿ ಇದನ್ನ ಮಿಕ್ಸಿ ಮಾಡ್ಕೊಂಡ ಈ ಪೇಸ್ಟನ್ನು ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ. ಈಗ ನೋಡಿರಿ ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಇವಾಗ ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಇದಕ್ಕೆ ಕರಿಗೆ ಹೆಚ್ಚಿಗೆ ಬೇಕಾಗ್ತೈತೆ ನೋಡ್ರಿ. ಇವಾಗ ಒಂದು ಕಾಲು ಬಟ್ಲಾಗೋಷ್ಟು ನಾ ಎಣ್ಣೆ ಹಾಕ್ಕೊಂಡೆ ನೋಡ್ರಿ ಇಲ್ಲಿಗ. ಈಗ ಸ್ವಲ್ಪ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು ರೀ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕೊಂಡು ನೋಡ್ರಿ ಇಲ್ಲೇ. ಇವಾಗ ನೋಡಿರಿ ಪಲಾವ್ ಎಲೆ ಆದಮೇಲೆ ಜೀರಿಗೆ ಹಾಕ್ಕೊಂತೇನೆ ನೋಡ್ರಿ. ಒಂದು ಚಮಚ ಜೀರಿಗೆ ಹಾಕೊಂಡು ನಾನೀಗ. ಈಗ ನೋಡ್ರಿ ಎಲ್ಲ ಹುರ್ಕೊಂಡಿದ್ದಾಯ್ತು. ಇವಾಗ ಪಲಾವ್ ಎಲೆ ಮತ್ತು ಜೀರಿಗೆ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಇವಾಗ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡ್ರಿ. ಉಳ್ಳಾಗಡ್ಡಿನ ಆದಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕ್ಕೊಂತೇನೆ ನೋಡ್ರಿ ನಾನು. ಉಪ್ಪನ್ನು ಹಾಕೋದ್ರಿಂದ ಉಳ್ಳಾಗಡ್ಡಿ ಲಘುನ ಸಾಫ್ಟ್ ಹಾಕೊಂಡ್ಬಿಡ್ತೈತೆ ನೋಡ್ರಿ ಅದು. ಇವಾಗ ಸಣ್ಣ ಉರಿಯಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು ಉಳ್ಳಾಗಡ್ಡಿದು, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡ್ರಿ ನಾನು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮ್ಯಾಗ ಅದನ್ನು ಕೂಡ ನೀಟಾಗನ ಫ್ರೈ ಮಾಡ್ಕೋಬೇಕಾಕೈತೆ ನೋಡ್ರಿ. ಇವಾಗ ಅರ್ಶಿನ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ.
ಈಗ ಅರ್ಶಿನ ಪೌಡ್ರ್ ಹಾಕಿದ ಮೇಲೆ ಒಂದು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಟೊಮೆಟೊನ ಹಾಕೋಣನ್ರಿ. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಎಲ್ಲ ಟೊಮೆಟೊನ ಹಾಕ್ಕೊಂಡು ಹುರ್ಕೊಂಬಿಡೋಣ್ರಿ. ಒಂದು ಎಣ್ಣೆ ಆಗಿದ್ನ ಸ್ವಲ್ಪ ಹುರ್ಕೊಂಡ್ರೆ ಟೇಸ್ಟಿಯಾಗಿ ಬರ್ತೈತೆ ರೀ ಇದು. ಬದ್ನಿಕಾಯಿ ಎಣ್ಣೆಕಾಯಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿನ ಇದನ್ನ ಮಾಡ್ಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಒಳಗೆ ಸ್ವಲ್ಪ ಚಲೋ ತಂಗನ ಹುರ್ಕೊಂಬಿಡೋಣ್ರಿ. ಈ ರೀತಿ ಮುಚ್ಚಳ ಮುಚ್ಚಿಬಿಟ್ರೆ ಉಗಾದಾಗ ಸ್ವಲ್ಪ ಸಾಫ್ಟ್ ಆಗ್ಬಿಡ್ತಾವೆ ನೋಡ್ರಿ ಅವು. ಸ್ವಲ್ಪ ಉಗಾದಾಗನ ಸ್ವಲ್ಪ ಬೇಯಿಸ್ಕೋಬೇಕಾಕೈತಿ. ಇವಾಗ ನೋಡ್ರಿ ಸ್ವಲ್ಪ ಸಾಫ್ಟ್ ಆದದ್ದು ಆಯ್ತು ನೋಡ್ರಿ ಟೊಮೆಟೊನು ಈ ರೀತಿ ನೋಡ್ರಿ. ಈಗ ಮಸಾಲೆ ಏನು ರುಬ್ಬಿದ್ವಲ್ರಿ ನಾವು ಅದನ್ನು ಹಾಕೋಣನ್ರಿ. ಇವಾಗ ಕೊಬ್ಬರಿ ಶೇಂಗಾ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ರುಬ್ಬಿದ್ವಲ್ರಿ ಅದನ್ನು ಹಾಕ್ಕೊಂಡು ಈಗ ಮಸಾಲೆ ಪದಾರ್ಥ ಹಾಕೊಂಡು ನೋಡ್ರಿ. ಒಂದು 2 ಚಮಚ ಆಗೋಷ್ಟು ಕೆಂಪು ಖಾರದ ಪೌಡ್ರ್ ಹಾಕೊಂಡು ನೋಡ್ರಿ. ಇಲ್ಲಿಗ 1 ಚಮಚ ಧನಿಯಾ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಈಗ ಒಂದು ಅರ್ಧ ಚಮಚ ಗರಂ ಮಸಾಲೆ ಹಾಕೊಂಡು ನೋಡ್ರಿ ಇಲ್ಲೇ. ಈಗ ಎಲ್ಲ ಮಸಾಲೆ ಪದಾರ್ಥ ಹಾಕಿದ್ಮೇಲೆ ಒಂದು ಸಲ ಚಲೋ ತಂಗನ ಮಿಕ್ಸ್ ಮಾಡ್ಬಿಡೋಣ್ರಿ. ಈಗ ಸ್ವಲ್ಪ ಜಾರಿಗೆ ನೀರು ಹಾಕಿ ಉಳ್ದಂಥ ಮಸಾಲನೂ ಕೂಡ ಈಗನ ಹಾಕೊಂಬಿಡೋಣ. ಹಾಕಿ ಇದನ್ನ ಚಲೋ ತಂಗನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ಇದನ್ನ ಕುದಿ ಹಾಕಿಬಿಟ್ಬಿಡೋಣ. ಈಗ ಲಾಸ್ಟಿಗೆ ಕಸೂರಿ ಮೆಂತಿ ಹಾಕೋಣ. ಈ ರೀತಿ ತಿಕ್ಕಿ ಹಾಕೋಣನ್ರಿ ಕಸೂರಿ ಮೆಂತಿಯನ್ನು. ಈ ಕಸೂರಿ ಮೆಂತಿ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿ ಚಲೋ ತಂಗ ಸ್ವಲ್ಪ ಕುದಿಸ್ಬೇಕಾಕೈತಿ. ಇವಾಗ ನೋಡ್ರಿ ಒಂದು 2 ಚಮಚ ಆಗೋಬಿಟ್ಟು ಮೊಸರು ಹಾಕೊಂಡು ನೋಡ್ರಿ. ನಾ ಇಲ್ಲೇ ಒಂದು 2 ಚಮಚ ಅಷ್ಟು ಫುಲ್ ಮೊಸರು ಹಾಕೊಂಡು ನೋಡ್ರಿ. ಇಲ್ಲಿ ನಾನು ಹುಳಿ ಇರಬಾರ್ದು, ಇದು ಸ್ವಲ್ಪ ಸಿಹಿನೇ ಇರಬೇಕು ಮೊಸರು. ಈಗ ಮೊಸರು ಹಾಕಿದ ಮೇಲೆ ಒಂದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಸ್ವಲ್ಪ ಉಗಾದಾಗ ಮತ್ತೊಮ್ಮೆ ಬೇಯಿಸ್ಕೋಬೇಕಾಕತ್ತೆ ನೋಡ್ರಿ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣನ್ರಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗನ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ರೆಡಿ ಆಯ್ತು ನೋಡ್ರಿ ಟೊಮೊಟೊ ಹಣ್ಣಿನ ಸೂಪರ್ ಆದಂಥ ಕರಿ. ಎಲ್ಲಕ್ಕೂ ಒಂದೇ ಕಾಂಬಿನೇಷನ್ ನೋಡ್ರಿ ಇದು. ಇದೊಂದು ಪಲ್ಯ ಮಾಡಿಬಿಟ್ರೆ ಅಂಕರು ಎಲ್ಲ ಜೊತೆನೂ ಇದನ್ನ ತಿನ್ಬೋದು ನೋಡ್ರಿ. ರೊಟ್ಟಿ, ಚಪಾತಿ, ಪುರಿ ಮತ್ತು ಅನ್ನ ಕೂಡ ಸೂಪರ್ ಆಗಿರ್ತೈತಿ ನೋಡ್ರಿ. ಇದು ಈ ರೀತಿ ಬಂದೈತೆ ನೋಡ್ರಿ. ಇದು ಟೊಮೆಟೊ ಹಣ್ಣಿನ ಸೂಪರ್ ಆದಂಥ ಸ್ಪೆಷಲ್ ಆದಂಥ ಕರಿ ರೆಡಿ ಆಯ್ತು ನೋಡ್ರಿ. ಈಗ ಸರ್ವ್ ಮಾಡ್ಕೊಂಬಿಡೋಣ್ರಿ. ಈ ರೀತಿ ನೋಡೋಕನ ಅಷ್ಟು ಸೂಪರ್ ಆಗಿ ಕಾಣ್ತೈತೆ ನೋಡ್ರಿ ಇದು. ನೋಡೋಕೆ ರುಚಿ ರಂಕರು ಅದ್ಭುತ ಆಗಿತ್ತು ನೋಡ್ರಿ ಇದು. ಎಲ್ಲರೂ ಮನ್ಯಾಗ ಅಷ್ಟು ಇಷ್ಟಪಟ್ಟನ ಇದನ್ನು ತಿಂದ್ರು ನೋಡ್ರಿ. ಹಿಂಗಾಗಿ ನೀವು ಕೂಡ ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಈ ಒಂದು ಟೊಮೆಟೊ ಹಣ್ಣಿನ ಕರಿ ರೆಸಿಪಿ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.